ಮತ್ತು ಇ ಒ ಇಬ್ರು ತುಂಬಾ ಚೆನ್ನಾಗಿ ಹೇಳಿದ್ರು ವೋಟ್ ಯಾವ ತರ ಅಂದ್ಬಿಟ್ಟು. ವೋಟರ್ಸ್ ಡೇ ಅಂದು ಸೆಲೆಕ್ಟ್ ಮಾಡ ಸೆಲೆಬ್ರೇಟ್ ಯಾವಾಗಿಂದ ಬಂತು ಅಂದ್ರೆ ಎರಡ್ ಸಾವಿರದ ಹನ್ನೊಂದು ಮನಮೋಹನ್ ಸಿಂಗ್ ಪಿ ಎಂ ಇದ್ದಾಗ ಬಂತು. ಅಲ್ಲಿಂದ ಆಚೆ ಇವತ್ತವರೆಗೂ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಹದಿನಾಲ್ಕನೇ ವರ್ಷ ನಾವು ಆಚರಣೆ ಮಾಡ್ತಾ ಇರೋದು ವೋಟರ್ಸ್ ಡೇ. ವೋಟರ್ಸ್ ಡೇ ಅಂದ್ಬಿಟ್ಟು ನಿಮ್ಗೆ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಒಂದು ಡಿಸಿಷನ್ ಹೇಳ್ತೀನಿ, ಬಿಫೋರ್ ಇಂಡಿಪೆಂಡೆನ್ಸ್ ಆಗಿರೋದು ಇದು ಎಷ್ಟು ಇಂಪಾರ್ಟೆಂಟ್, ಒಂದು ವೋಟ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನೋಡಿ. ಒಬ್ರು ವೋಟ್ ಹಾಕಕ್ ಹೋಗ್ತಾರೆ ನೋಡಿ, ಬಿಫೋರ್ ಇಂಡಿಪೆಂಡೆನ್ಸು ನಮ್ಮ ಸ್ವತಂತ್ರ ಬಂದ ಮುಂಚೆ ವೋಟ್ ಹಾಕಕ್ ಹೋಗಿದ್ರೆ ಅವ್ರ ವೋಟ್ ಬೇರೆಯವ್ರು ಹಾಕ್ಬಿಟ್ಟಿರ್ತಾರೆ. ಇದು ಇವತ್ತೊಂದು ಇಶ್ಯೂ ಅಲ್ಲ ನೋಡಿ, ಆವತ್ತೇ ಇತ್ತು ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ನಿಮಗೆ. ಅಲ್ಲಿ ಹೋಗಿದ ತಕ್ಷಣ ಬಂದು ನೋಡ್ತಾನೆ, ಅಲ್ಲಿ ಪಾಪ ಹೋಗ್ತಾನೆ, ನಂದು ನಂದು ವೋಟ್ ಹಾಕ್ಬೇಕಂದ್ರೆ ಇಲ್ಲ ನಿಂದು ಹೋಗಪ್ಪ ಆಗ್ಬಿಟ್ಟಿದೆ, ಆ ವೋಟ್ ಹಾಕಿದೆ ಹೋಗೋಣ, ಇಲ್ಲ ನಾನು ಹಾಕಿಲ್ಲ ಅಂತ ಹೇಳಿದ್ರು ಬಿಡಿಲ್ಲ ಅವರು, ಕಳಿಸ್ತಾರೆ ಅವ್ನ ಆಚೆನ. ಅವ್ರೇನ್ ಮಾಡ್ತಾನೆ, ಬಂದು ಕೇಸ್ ಹಾಕ್ತಾನೆ, ಎಲೆಕ್ಷನ್ ಕಮಿಷನ್ ಮೇಲೆ ಕೇಸ್ ಹಾಕ್ತಾನೆ. ನೋಡಿ ನಾನು ವೋಟ್ ಹಾಕ್ತದೆ, ನಾನು ಯಾರೋ ಬೇರೆಯವ್ರು ಹಾಕ್ತಾರೆ, ನನ್ಗೆ ವೋಟ್ ಹಾಕಕ್ ಬಿಟ್ಟಿಲ್ಲ. ಅಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಾಗುತ್ತಂದ್ರೆ, ಇವ್ರು ಯಾರು ವೋಟ್ ಹಾಕ್ಬೇಕು ಅನ್ಕೊಂಡಿದ್ ನೋಡಿ, ಅವ್ನು ಒಂದೇ ವೋಟಲ್ಲಿ ಸೋತಿರ್ತಾರೆ. ಅವಾಗ ಹಿಂಗೇನಾಯ್ತು, ನಾನು ವೋಟ್ ಹಾಕಿದ್ರೆ ಅವ್ನು ಗೆಲ್ತಾ ಇದ್ರು, ಅದಕ್ಕೆ ನಾನು ವೋಟ್ ಹಾಕಕ್ ಬಿಡಿಲ್ಲ, ನಾನು ಸೋತೋದ್ರು, ಅದಕ್ಕೆ ಅದನ್ನೇ ಚಾಲೆಂಜ್ ಮಾಡ್ತಾರೆ. ಮಾಡಿದ ತಕ್ಷಣ ಆಮೇಲೆ ಅದನ್ನೇ ಚಾಲೆಂಜ್ ಯಾವ ಥರ ಚಾಲೆಂಜ್ ಮಾಡ್ತಾರೆ ಅಂದ್ರೆ, ದುಡ್ಡು ಕೊಡೋ ಕಾಂಪನ್ಸೇಷನ್ ಕೊಡಿ ನನಗೆ, ನಾನು ಓಟಕ್ಕೆ ನಂದು ಇದಾಗಿದೆ ಓಟು, ನಂದು ಇದಾಗಿದೆ, ವೈಲೆಟ್ ಆಗಿದೆ, ನಾನು ನಾನು ಹಾಕಕ್ ಬಿಡಿಲ್ಲ ಇವರು, ನಾನು ಬೇರೆ ಯಾರು ಹಾಕಿದ್ದಾರೆ, ನಂದು ರೈಟ್ ಅದು ಅಂದ್ಬಿಟ್ಟು ಹೋಗ್ತಾರೆ. ಆಮೇಲೆ ಡಿಸಿಷನ್ ಹೇಳ್ತಾರೆ, ಪ್ರಿವಿ ಕೌನ್ಸಿಲ್ ಅವ್ರು ಬ್ರಿಟಿಷರ್ಸು ಇರ್ತಾರೆ, ಬ್ರಿಟಿಷರ್ಸ್ ಟೈಮಲ್ಲಿ ಹೇಳ್ತಾರೆ, ಹೌದಪ್ಪ ನೀನು ಹೇಳೋದು ಸತ್ಯ ಅಂದ ಆಮೇಲೆ ಡಿಸಿಷನ್ ಕೊಡ್ತಾರೆ, ನಿಂದು ಓಟ್ ಅದು ನಿನ್ ರೈಟು, ಅದ್ರಲ್ಲಿ ನಿನ್ ದುಡ್ಡು ಕಾಂಪನ್ಸೇಷನ್ ನಿನ್ ಬರಲ್ಲ, ಅದು ನಿನ್ ರೈಟ್ ಅದು ಓಟ್ ಹಾಕೋದು ಅಂದ್ಬಿಟ್ಟು ಹೇಳ್ತಾರೆ. ನೋಡಿ, ಅದಕ್ಕೆ ಹೇಳಿದ್ದು ಒಂದು ಓಟು ಎಷ್ಟು ಅಮೂಲ್ಯವಾದದ್ದು ಅಂದ್ರೆ, ಒಬ್ಬ ವ್ಯಕ್ತಿ ನಾವು ಚೂಸ್ ಮಾಡ್ಬೇಕಾದ್ರೆ, ಆ ವ್ಯಕ್ತಿ ನಾವು ಚೂಸ್ ಮಾಡ್ಬೇಕಾದ್ರೆ ಆ ವ್ಯಕ್ತಿ ಎಲ್ಲಾ ರೀತಿ ಜನ ಜನಗಳಿಗೆ ಸಹಾಯ ಮಾಡೋ ತರ ಇರಬೇಕು, ದೇಶ ಭಕ್ತಿ ಮತ್ತು ದೇಶದ ಬಗ್ಗೆ ಕಾಳಜಿ ಇರಬೇಕು, ಜನಗಳ ಬಗ್ಗೆ ಕಾಳಜಿ ಇರಬೇಕು, ಆ ತರ ವ್ಯಕ್ತಿನ ನಾವು ಚೂಸ್ ಮಾಡ್ಕೊಬೇಕು. ಯಾಕೆಂದ್ರೆ ನಿಮ್ಗೆ ಒಂದು ಇಂಪಾರ್ಟೆಂಟ್ ಏನಿರುತ್ತೆ ಅಂದ್ರೆ, ಸಾಹೇಬ್ರು ಹೇಳಿದ್ರು ಇವಾಗ ಇಷ್ಟೊತ್ತು ಎಷ್ಟೋ ಜನ ದುಡ್ಡು ಕೊಡ್ತಾರೆ, ಮಾಂಸ ಇದು ಮಾಡ್ತಾರೆ, ಇದು ಮಾಡ್ತಾರೆ, ಡ್ರಿಂಕ್ಸ್ ಎಲ್ಲ ಕೊಟ್ಟು ಇದು ಮಾಡ್ತಾರೆ, ಅದು ನೋಡ್ಬಿಟ್ಟು ದುಡ್ಡು ಎಲ್ಲ ನೋಡ್ಬಿಟ್ಟು ಓಟ್ ಹಾಕ್ತಾ ಇದ್ದಾರೆ ಇವಾಗ ಪ್ರೆಸೆಂಟ್. ಇವತ್ತೇನಾಗುತ್ತಂದ್ರೆ, ಇಲ್ಲಿ ಬರ್ತಾರೆ, ನಮ್ಮ ಕ್ಷೇತ್ರದಲ್ಲಿ ನಿಂತ್ಕೊಂತಾರೆ, ಅವ್ರಿಗೆಲ್ಲ ಓಟ್ ಹಾಕ್ತಾರೆ. ಓಟ್ ಹಾಕ್ಬಿಟ್ಟು ಅವರೆಲ್ಲಿ ಇಲ್ಲಿ ತಾಲೂಕಲ್ಲೇ ಇರಲ್ಲ ಅವರು, ಅವರೆಲ್ಲ ಬೆಂಗಳೂರಲ್ಲಿ ಇರ್ತಾರೆ. ಪಾಪ ಜನ ಹೋಗ್ಬಿಟ್ಟು ಒಂದು ಕಷ್ಟ ಹೇಳ್ಕೊಬೇಕಂದ್ರೆ ಅವ್ರು ಎಲ್ಲಿರ್ತಾರೆ, ಇಲ್ಲೇ ಇರಲ್ಲ. ಅದಕ್ಕೆ ನಾವು ಯಾವುದೇ ಒಂದು ಓಟ್ ಹಾಕ್ಬೇಕು, ನಮ್ಗೆ ಯಾರಾದ್ರು ಸಹಾಯ ಮಾಡ್ತಾರೋ ಜನಕ್ಕೆ ಸಹಾಯ ಮಾಡಬೇಕು, ಅಂಥವ್ರಿಗೆ ಓಟ್ ಹಾಕ್ಬೇಕು, ಜನಕ್ಕೆ ಕಾಳಜಿ ಇರಬೇಕು ಜನಗಳ ಮೇಲೆ. ಅವ್ರು ಯಾವುದೇ ಒಂದು ಕಾರ್ಯಕ್ರಮಗಳಾಗ್ಲಿ ಬರಬೇಕು, ಬಂದು ನಾವು ಹುಡ್ಕೊಂಡು ಹೋಗೋದಲ್ಲ, ಅವ್ರು ಬಂದು ಬೇಕು ನಮ್ಮ ಹತ್ರ. ನಾವು ಓಟ್ ಹಾಕಿದ್ಕೆ ಅವ್ರು ಹೋಗಿದ್ದಾರೆ ಹೊರತು ಅವರಿಂದ ನಾವು ಬಂದಿಲ್ಲ, ನಾವು ಹಾಕಿದ್ಕೆ ಅವ್ರು ಇರೋದವ್ರೆ ಅಲ್ಲಿ, ಅದನ್ನ ನಾವು ತೊಳ್ಕೊಬೇಕು. ಇಲ್ಲಿ ಆಮೇಲೆ ನಮ್ ಯಾಕೆ ಇವಾಗ ನಮ್ಮ ಇವರು ಸರ್ವೇಶ್ ಅವರು ಇವರು ಹೇಳಿದ್ರು, ಏನ್ ಹೇಳಿದ್ರು ಹೇಳಿ, ಇವಾಗ ಓಟು ತುಂಬಾ ಹಳ್ಳಿ ಕಡೆ ಸ್ವಲ್ಪ ಹಾಕ್ತಾರೆ, ಸಿಟಿ ಕಡೆಯಲ್ಲಿ ಐವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್. ಯಾಕೆಂದ್ರೆ ಅವ್ರಿಗೆ ಪಾಪ ಬೇಜಾರಾಗುತ್ತೆ ಅವ್ರಿಗೆ, ಸಿಸ್ಟಮ್ ಯಾಕೆ ಹಾಕಿಲ್ಲ ಅಂದ್ಬಿಟ್ಟು ನಾವು ಯೋಚನೆ ಮಾಡ್ತಾ ಇದ್ವಿ ಹೊರತು ಅವ್ರು ಯಾಕೆ ಹಾಕಿಲ್ಲ ಅಂದ್ರೆ ಈ ಕ್ಯಾಂಡಿಡೇಟ್ಸ್ ನೋಡ್ಬಿಟ್ಟು ಹಾಕ್ತಾ ಇಲ್ಲ ಜನ. ಏ ಹೋಗಪ್ಪ ಅವರು ಇಷ್ಟ ಇವರು ಅಷ್ಟ ಅಂತಾರೆ.
ಆದ್ರೆ ಅವ್ರಿಗೆ ಇಷ್ಟ ಇದೆ ವೋಟ್ ಹಾಕ್ಬೇಕಂತ ಮನ್ಸಲ್ಲಿ ಇರ್ತೈತೆ, ಆದ್ರೆ ಹಾಕಕ್ ಹೋಗಲ್ಲ. ಯಾಕಂದ್ರೆ ಏನು ಜನಕ್ಕೆ ಯಾವ್ದು ಇದಿಲ್ಲಪ್ಪ, ಹೋಗಿ ಅವ್ರ ಸಂಪರ್ಕ ಮಾಡಕ್ಕೂ ಆಗಲ್ಲ. ಸಂಪರ್ಕ ಮಾಡ್ಬೇಕಾದ್ರೆ ಊರಿಂದ ಲೀಡರ್ ತಗೊಂಬೇಕು, ತಾಲೂಕಿನಿಂದ ಲೀಡರ್ ಆಗ್ಬೇಕು, ಅವ್ರ ಮೇಲೆ ಮೂರನೇ ನಾಲ್ಕನೇ ತಲೆ ಹೋಗ್ಬೇಕು ನಾವು ದಾಟ್ಬೇಕಾದ್ರೆ ಅವ್ರನ್ನ. ಈ ರೀತಿ ಆಗುತ್ತೆ. ಅದಕ್ಕೆ ನಾವು ವೋಟ್ ಚಲಾಯಿಸುವಾಗ ಯಾರೋ ಒಳ್ಳೆ ವ್ಯಕ್ತಿ ನೋಡ್ಕೊಂಡು ಚಲಾವಣೆ ಮಾಡ್ಬೇಕು. ಆ ಟೈಮಲ್ಲಿ ಯಾವುದೇ ಯಾವುದೇ ಗಿಫ್ಟ್ಗಳಾಗ್ಲಿ ಅದು ನಾವು ತಗೊಂಬಾರ್ದು. ನಿಮ್ಗೆ ಗೊತ್ತಿರೋದೆ ಇವಾಗ ವಿಚಾರಗಳು. ಯಾವ ಒಂದು ರೈ ವೋಟ್ ಅಂದೇ ಬಂತು, ಹದಿನೆಂಟು ವರ್ಷನೇ ಯಾಕೆ ಫಿಕ್ಸ್ ಮಾಡಿದ್ರು ಅಂದ್ಬಿಟ್ಟು ನಿಮ್ಗೆ ಒಂದು ಹೇಳ್ತೀನಿ ನೋಡಿ. ಇವಾಗ ಯಾವುದೇ ಒಂದು ನೀವು ಕೋರ್ಟ್ಗಾಗ್ಲಿ ಇನ್ನೊಂದಾಗ್ಲಿ ಎಲ್ಲೇ ಹೋಗಿ ಕೇಳಬೇಕಾದ್ರೆ ಹದಿನೆಂಟು ವರ್ಷದ ಒಳಗೆ ಇದ್ರೆ ತಂದೆ ತಾಯಿಗಳೇ ಹೋಗ್ಬೇಕು. ಯಾಕಂದ್ರೆ ಮಕ್ಕಳ ಪರವಾಗಿ ತಂದೆ ತಾಯಿನೇ ರೆಪ್ರೆಸೆಂಟ್ ಮಾಡ್ಬೇಕು. ಅದು ಹದಿನೆಂಟು ವರ್ಷ ತುಂಬಿದ ತಕ್ಷಣ ತಾನೇ ಹೋಗ್ಬಿಟ್ಟು ಕೇಳ್ಬೋದು, ಎಲ್ಲಿ ಬೇಕು ನಿಂತ್ಕೊಂಡು ಕೇಳ್ಬೋದು, ನಂದು ರೈಟ್ ಅಂದ್ಬಿಟ್ಟು. ಈ ರೈಟ್ ಎಲ್ಲಿ ಕನ್ಫರ್ಮ್ ಮಾಡಿದೆ ನೋಡಿ, ನಾಳೆ ರಿಪಬ್ಲಿಕ್ ಡೇ ಇವತ್ತು ರೈಟ್ ಅದು ಗೊತ್ತಾಗಬೇಕು ನಿಮ್ಗೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ. ಆ ರೈಟ್ ನಮ್ದು, ರೈಟ್ ವೋಟ್ ನಮ್ದು, ಅದು ನಮ್ಮ ರೈಟ್, ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು. ಅದು ನಾವು ನಾವೇ ಚಲಾವಣೆ ಮಾಡಬೇಕು. ಅದಕ್ಕೆ ನಮ್ಮ ರೈಟ್ನ ಯಾಕೆ ನಾವು ಚಲಾವಣೆ ಮಾಡ್ತಾ ಇಲ್ಲೋ ಅದಕ್ಕೆ ಅಂದ್ಬಿಟ್ಟು ಹೇಳಿದ್ರು ಪಾಪ ಇವರೆಲ್ಲ ತುಂಬಾ ಚೆನ್ನಾಗಿ ಹೇಳಿದ್ರು. ಇವನು ಹೇಳಿದ್ರು, ನಮ್ಮ ಸಾಹೇಬ್ರು ಚೆನ್ನಾಗಿ ಹೇಳಿದ್ರು ಯಾವ ಥರ ಆಗ್ತಾ ಇದ್ಬಿಟ್ಟು. ಅದಕ್ಕೆ ನಾವು ಎಲ್ಲೇ ಇರಲಿ ಫಸ್ಟ್ ವೋಟ್ ಹಾಕ್ಬೇಕು. ವೋಟ್ ಹಾಕಿ ನೋಡಿ ಇವಾಗೆಲ್ಲ ಕೇಳ್ತೀವಿ ನಾವು, ಯಾಕನಪ್ಪ ನಾವು ಸ್ಕೂಲ್ಗೆ ಹೋಗ್ಬಿಟ್ಟು ಕೇಳ್ತೀವಿ, ಗೌರ್ಮೆಂಟ್ ಸ್ಕೂಲ್ ಅಕಸ್ಮಾತ್ ಏನೋ ನಾವು ಅಕಸ್ಮಾತ್ ಒಬ್ರಿಗೆ ಅಡ್ಮಿಷನ್ ಕೊಟ್ಟು ನಮ್ಗೆ ಅಡ್ಮಿಷನ್ ಕೊಡ್ತಿದ್ರು ನಾವು ಕೇಳ್ತೀವಿ, ಅವಾಗ ಮಾತ್ರ ಕೇಳ್ತೀವಿ. ಆದ್ರೆ ವೋಟ್ ಹಾಕ್ಲಿಕ್ಕೆ ಮಾತ್ರ ಹೋಗಲ್ಲ. ವೋಟ್ ಹಾಕಿದ್ರೆ ಅಲ್ಲಿ ಹೋಗ್ತಾರೆ. ಇಲ್ಲಿ ನಾವು ಸೆಲೆಕ್ಟ್ ಮಾಡೋದು ಅಲ್ಲಿ ಹೋಗ್ಬಿಟ್ಟು ವಿಧಾನಸೌಧದಲ್ಲಿ ಅವ್ರು ಲಾ ಮಾಡ್ಬೇಕಾದ್ರೆ ನಿಮ್ಗೊಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ಬೇಕಾದ್ರೆ ಒಂದು ಏನೇ ಒಂದು ಬೇಕಾದ್ರೆ ನಾವು ವೋಟ್ ಹಾಕಿರ್ತಾರಲ್ಲ ಅವ್ರು ಹೋಗ್ಬಿಟ್ಟು ಅಲ್ಲಿ ಮಾತಾಡಬೇಕು, ಅಲ್ಲಿ ಲಾ ಆಗ್ಬೇಕು, ಅದು ಕಾನೂನು ಆಗ್ಬೇಕು. ಆ ಕಾನೂನು ಅಡಿಯಲ್ಲಿ ನಮ್ಗೆ ಕೆಲಸ ಸಿಗುತ್ತೆ. ಇವಾಗೆಲ್ಲ ಇಷ್ಟು ಜನ ಗೌರ್ಮೆಂಟ್ ಸರ್ವೆಂಟ್ಸ್ ಕುತ್ಕೊಂಡಿದ್ರೆ ಅಷ್ಟು ಎಲ್ಲಿ ಕುತ್ಕೊಂಡಿದ್ರೆ ಅಂದ್ರೆ ಕಾನೂನು ಅಡಿಯಲ್ಲಿ ನಾವು ಬಂದಿದ್ದೀವಿ. ನಾವೆಲ್ಲ ಇಲ್ಲಿ ಕುತ್ಕೊಂಡಿದ್ದು ಗೌರ್ಮೆಂಟ್ ಸರ್ವೆಂಟ್ಸ್ ಅಂತ ತಕ್ಷಣ ಕಾನೂನು ಅಡಿಯಲ್ಲಿ ನಾವು ಇದ್ದೀವಿ. ಯಾಕೆಂದ್ರೆ ಆ ಕಾನೂನು ಮಾಡೋರು ಇವರೇ ಲೆಜಿಸ್ಲೇಚರ್ಸ್. ಅದಕ್ಕೆ ನಾವು ಯಾರು ಸೆಲೆಕ್ಟ್ ಮಾಡ್ಬೇಕಾದ್ರೆ ಒಳ್ಳೆ ಕ್ಯಾಂಡಿಡೇಟ್ ಸೆಲೆಕ್ಟ್ ಮಾಡಿ ಕಳಿಸ್ಬೇಕು ಸೊಸೈಟಿಗೆ. ಇಟ್ಸ್ ಹೋದ್ರೆ ಇವಾಗ ನೋಡಿ, ಮೊದಲು ಇವಾಗ ಇವಾಗ ಫಾರ್ ಎಕ್ಸಾಂಪಲ್ ಹಿಂದಿಂದು ಹೆಸರು ಬೇಡ ನಮ್ಗೆ, ಯಾವ ಪಿ ಎಂ ಹೆಸರು ಬೇಡ, ಒಂದು ಸೋಷಿಯಲ್ ವೆಲ್ಫೇರ್ ಸ್ಕೀಮ್ಸ್ ಆಗ್ತಾ ಇತ್ತು. ಯಾವುದೇ ಒಂದು ಇವಾಗ ರೈಟ್ ಟು ಪ್ರಾಪರ್ಟಿ ಅನ್ನೋದು ತೆಗೆದಾಕಿದ್ರು, ಪ್ರಾಪರ್ಟಿ ನಾನು ರೈಟ್ ಅನ್ನೋದಿಲ್ಲ. ಯಾಕಂದ್ರೆ ಇವಾಗ ಒಂದು ಗೌರ್ಮೆಂಟ್ ಬಿಲ್ಡಿಂಗ್ ಕಟ್ಟಬೇಕು, ಇಲ್ಲ ಗೌರ್ಮೆಂಟ್ ರೋಡ್ ಬರುತ್ತೆ ಅದಕ್ಕೆ ಅಂದ್ಬಿಟ್ಟು ಆ ರೈಟು ಅನ್ನೋದನ್ನ ರೈಟ್ ಎಷ್ಟು ಬೇಕು ಅಷ್ಟೇ ಚಲಾವಣೆ ಮಾಡಬೇಕು. ನಾವು ಏನ್ ಬೇಕು ರೈಟ್ ಐತೆ ಅಂದ್ಬಿಟ್ಟು ಇವತ್ತೇನು ದಾರಿ ಬ್ಲಾಕ್ ಮಾಡೋದು ಇವೆಲ್ಲ ಮಾಡಕ್ ಹೋಗ್ಬಾರ್ದು. ಅದಕ್ಕೆ ಇವೆಲ್ಲ ತಿಳಿಬೇಕಾದ್ರೆ ರೈಟು ಕಾನ್ಸ್ಟಿಟ್ಯೂಷನ್ ಚೆನ್ನಾಗಿ ಓದ್ಬೇಕು. ಎಲ್ಲರಿಗೆ ಕಾನ್ಸ್ಟಿಟ್ಯೂಷನ್ ಇವತ್ತು ಕಾನ್ಸ್ಟಿಟ್ಯೂಷನ್ ನಾಲೆಡ್ಜ್ ಇದೆ ಅಂದ್ರೆ ನಾವೆಲ್ಲ ಕರೆಕ್ಟಾಗಿ ಕುತ್ಕೊಂಡಿದೀವಿ ಅಂದ್ರೆ, ಇವಾಗ ಅಸೆಂಬಲ್ ಆಗಿದ್ದೀವಿ ಅಂದ್ರೆ ಇದು ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಕೊಟ್ಟಿರೋ ನಮ್ಗೆ ರೈಟ್ ಅದು. Right to assemble, right to association ಒಂದು ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಕೊಟ್ಟಿರೋ ರೈಟ್, ಇದು ಕಾನ್ಸ್ಟಿಟ್ಯೂಷನಲ್ ರೈಟ್ ನಮ್ದು. ನಾವು ಇವತ್ತು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ವಿ ಅಂದ್ರೆ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲೇ ನಾವು ಮಾಡಿರೋದು, ನ್ಯಾಯಯುತವಾಗಿ ಮಾಡಿರೋದು. ಇದಕ್ಕೆ ಇದಕ್ಕೆ ಆಗಲಿ ಅದಕ್ಕೆ ರೈಟ್ ಟು ವೋಟು ನೋಡಿ, ಫಂಡಮೆಂಟಲ್ ರೈಟ್ಸು ಡ್ಯೂಟೀಸ್ ಇದೆ, ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಇದೆ, directive principles of state policy ಇದೆ. ವೆಲ್ಫೇರ್ ಸ್ಕೀಮ್ಸ್ ಎಲ್ಲ ಏನೇನು ಮಾಡ್ತಾ ಇದ್ದಾರೆ ಇವತ್ತು, ವೆಲ್ಫೇರ್ ಸ್ಕೀಮ್ಸ್ ಬರ್ತಾ ಇದಲ್ಲ, ಎಲ್ಲ ಮಾಡ್ತಾರೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತಿರೋದು, ಎಲ್ಲ ಮಕ್ಕಳು ಸಹ ಇವಾಗ ನಮ್ಮ ಸ್ಕೂಲಲ್ಲಿ ಇವಾಗ ಅವೇರ್ನೆಸ್ ಇಲ್ಲ ಅಂದ್ಬಿಟ್ಟು ನಮ್ಮ ಸ್ಕೂಲ್ ಟೀಚರ್ಸ್ ಇರ್ಬೋದು, ನಮ್ಮ ಸ್ಕೂಲಲ್ಲಿ ಅವ್ರಿಗೆ ಹೇಳ್ಬೇಕು ಮಕ್ಕಳು. ಇವಾಗ for example S L C ಇಂದ ಎಸ್ ಎಲ್ ಸಿ ವರೆಗೆ ಹದಿನಾರು ವರ್ಷ, ನೆಕ್ಸ್ಟ್ ಹದಿನೆಂಟು ವರ್ಷ ಪಿ ಯು ಸಿ ಒಳಗೆ ಕ್ಲೀನಾಗಿ ಎಲ್ಲ ಹೇಳಿದ್ರೆ ಅವ್ರಿಗೆ ವೋಟ್ ಎಷ್ಟು ಅಮೂಲ್ಯವಾದ ಮಾಹಿತಿಗಳು ಹೆಂಗಿದೆ, ಅವ್ರಿಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಗೊತ್ತಿದ್ರೆ ಅವ್ರು ನಾವು ಆ ರೈಟ್ ವೋಟ್ ಬಗ್ಗೆ ಚೆನ್ನಾಗಿ ಹೇಳ್ಕೊಡ್ಬೇಕು, ಎಲೆಕ್ಷನ್ ಬಗ್ಗೆ.
ಇವಾಗ ಎಲೆಕ್ಷನ್ ಕಮಿಷನ್ಸ್ ಪಾಪ ತುಂಬಾ ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ತುಂಬಾ ವರ್ಕ್ ಮಾಡ್ತಾ ಇದೆ. ಇವತ್ತು ಇಷ್ಟು ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅಂದ್ರೆ ಸುಮ್ಮನೆ ಅಲ್ಲ, ಗೌರ್ಮೆಂಟೇ ಪಾ ಎಷ್ಟು ಇದು ಮಾಡ್ತಾ ಇರ್ತಾರೆ. ಗೌರ್ಮೆಂಟು, ನಮ್ಮ courts, high court, supreme court, legal service committees awareness ಬರಲಿ, ಜನಗಳು ಬರಲಿ. ಮ್ಯಾಕ್ಸಿಮಮ್ ಹಂಡ್ರೆಡ್ ಇದ್ರೆ ಹಂಡ್ರೆಡ್ ಹಾಕ್ಲಿ ಓಟು. ಇವತ್ತೆಲ್ಲ sixty percent seventy percent voting ಆಗ್ತಾ ಇದೆ, ಕೆಲವು ಕ್ಷೇತ್ರದಲ್ಲಿ ಐವತ್ತು ಪರ್ಸೆಂಟ್ ವೋಟಿಂಗ್ ಆಗ್ತಾ ಇದೆ. ಇವಾಗ ಬರ್ತಾರೋ ಕ್ಯಾಂಡಿಡೇಟ್ಸ್ ನೋಡಿ, ನಾವು ಸೆಲೆಕ್ಟ್ ಮಾಡ್ತೀವಲ್ಲ, ಆ ವೋಟ್ ಮೇಲೆ ಇರುತ್ತೆ ಒಳ್ಳೆ ಕ್ಯಾಂಡಿಡೇಟ್ಸ್ನ. ನಮ್ಮ ಒಂದು ಮನ್ಸಲ್ಲೆಲ್ಲ ತಲೆ ಕುತ್ಕೊಂಡ್ಬಿಟ್ಟಿದೆ, ದುಡ್ಡು ಹಾಕಿದ್ರೆ ಮಾತ್ರ ಗೆಲ್ಲೋದು, ಅವರೇ ಇದು ಮಾಡ್ತಾರೆ, ಇದೆಲ್ಲ ಅದೆಲ್ಲ ಬಿಡಿ, ಅದು ಹೋಯ್ತು ಅದು ಕಾಲ. ನೆಕ್ಸ್ಟ್ ಬರುತ್ತೆ. ಇವಾಗ ನೋಡಿ, ನೀವು ನೋಡ್ತಾ ಇದ್ರೆ ಯೂಟ್ಯೂಬ್ಸ್ ಅಲ್ಲಿ ಇವಾಗ ಒಳ್ಳೊಳ್ಳೆ ಯಾರನ್ನ ಒಳ್ಳೆ ಕೆಲಸ ಮಾಡಿದ ತಕ್ಷಣ ಕಾಮೆಂಟ್ಸ್ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಮೊದಲೆಲ್ಲ ಹೋಯ್ತು, ಮೊದಲೆಲ್ಲ ಗೊತ್ತಾಗ್ತಾ ಇಲ್ಲ. ಇವಾಗ ಸೋಷಿಯಲ್ ಮೀಡಿಯಾ ಮೀಡಿಯಾದವ್ರು ಪಾಪ ಭಾರಿ ಅವರು ಪೇಪರ್ಸ್ ಯಾವ ನೋಡಿ ಪೇಪರ್ಸ್ ಇವತ್ತು ನೋಡಿ, ಇವತ್ತು ಪೇಪರ್ ಫುಲ್ ಇದು ಮಾಡ್ತಾರೆ. ಒಳ್ಳೊಳ್ಳೆ ಕಾರ್ಯಕ್ರಮಗಳೆಲ್ಲನೂ ಏನೇನು ಮಾಡಿದ್ರೆ ಎಲ್ಲ ಹೇಳ್ತಾ ಇರ್ತಾರೆ. ಮತ್ತು ಏನು ಅಲ್ಲಿ ಏನು ಮಾತಾಡದೆ, ಯಾರೋ ಒಬ್ಬ ಇರ್ಬೋದು, ಹಿರಿಯರಿರ್ಬೋದು, ಚೆನ್ನಾಗಿ ಮಾತಾಡೋದೆಲ್ಲ ಆಗ್ತಾ ಇರ್ತಾರೆ ಪೇಪರ್. ಇವತ್ತು ಪೇಪರ್ ಇಲ್ಲ, ಮೀಡಿಯಾ ಇಲ್ಲ ಅಂದ್ರೆ ಇವತ್ತು ಆಗೋದಿಲ್ಲ, ಅವೇರ್ನೆಸ್ ಕ್ರಿಯೇಟ್ ಆಗಲ್ಲ, ಜನಕ್ಕೆ ಗೊತ್ತಾಗಲ್ಲ. ಆ ಥರ ಈ ಥರ ಓಟು ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಇರಬೇಕಾದ್ರೂ ನೋಡಿ, ನೀವು ಇದ್ರಲ್ಲೂ ತಹಸೀಲ್ದಾರ್ ಆಫೀಸ್ ಇರ್ಬೋದು, ನಮ್ಮ ಲೀಗಲ್ ಸರ್ವಿಸ್ ಕಮಿಟಿ ಇರ್ಬೋದು, ಇ ಒ ಆಫೀಸ್ ಇರ್ಬೋದು, ನಿಮ್ಗೆ ಏನಾದ್ರ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಬಂದು ನಮ್ಮನ್ನು ಕೇಳ್ಬೋದು. ನಾವ್ ಹೇಳ್ತೀವಿ ಫ್ರೀ ಲೀಗಲ್ ಸರ್ವಿಸ್ ನಿಮ್ಗೆ ಯಾವ್ದೆಲ್ಲ ಕೋರ್ಟ್ಗೆ ಬಂದ್ಬಿಟ್ಟು ಕೇಳಿ ಸಾಕು, ನಾವು legal service taluk legal service committee ಇದೆ, ಕಮಿಟಿಯಿಂದ ನಾವು ಇದು ಮಾಡ್ಕೊಡ್ತೀವಿ. ನೀವು ಅಥಾರಿಟಿ ಇದೆ, ಅಥಾರಿಟಿಯಿಂದ ನಿಮ್ಗೆ ಏನು ಬೇಕು ಹೇಳಿ ಸಹಾಯ ಮಾಡ್ತೀವಿ, ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ನಿಮ್ಗೆ ಏನು ಅಕಸ್ಮಾತ್ ಬಡವರು ಬಗ್ರಿದ್ರು ನಾವು ನಾವು ಫ್ರೀ ಇವತ್ತು ಏನು ಮಾಡ್ತಾ ಇದ್ವಿ, ಫ್ರೀ ಲಾಯರ್ಗಳು ಇರ್ಬೋದು, ನಾವೇ ಅಪಾಯಿಂಟ್ ಮಾಡ್ಕೊಡ್ತಾ ಇದೀವಿ. ಅವ್ರ ಕಾನೂನು ಅರಿವು ಇದ್ದಿದ್ದು ಕಾನೂನು ಅರಿವು ಮಾಡ್ಕೊಡ್ತಾ ಇದೀವಿ. ನಾವೇ ಜಡ್ಜಸ್ಸು, ನಮ್ಮ ಸಾಹೇಬ್ರು ಚೇರ್ಮನ್ನು, ಅವ್ರು ಬಂದೆಲ್ಲ ಮಾಡ್ಕೊಡ್ತಾ ಇದೀವಿ ನಾವೆಲ್ಲ. ನಾವು ಮೆಂಬರ್ ಸೆಕ್ರೆಟರಿ ಸಾಹೇಬ್ರು ಚೇರ್ಮನ್, ಈ ಥರ ನಾವೆಲ್ಲ ನಿಮ್ಗೋಸ್ಕರನೇ ಟೈಮ್ ಕೋರ್ಟ್ ಸಮಯ ಬಿಟ್ಟು ಅದು ಈ ಸಮಯ ನೋಡಿ ಇವತ್ತು ಕೋರ್ಟ್ ಇತ್ತು ನೋಡಿ ಬಂದಿದ್ದೀವಿ. ಈಗ ಬಂದಿದ್ವಿ ಯಾಕೆ ಅಂದ್ರೆ ಸ್ವಲ್ಪ ಜನಕ್ಕೆ ಗೊತ್ತಾಗ್ಲಿ ವೋಟ್ ಅಂದ್ರೆ ಏನು ಗೊತ್ತಾಗ್ಲಿ ಅಂದ್ಬಿಟ್ಟು. ಅದಕ್ಕೆ ನೀವು ಯಾವುದೇ ಹೋಗ್ಲಿ ಹದಿನೆಂಟು ವರ್ಷ ನೋಡಿ, ನೀವೆಲ್ಲ ಮಕ್ಕಳು ಏನಿದೆ ನಿಮ್ದು ಆಗಿಲ್ಲ, ಅದು ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದ ತಕ್ಷಣ ನೋಡಿ ಎಲ್ಲ ಇವಾಗ ಮಾಡ್ತಾ ಇದ್ದಾರೆ. ಯಾಕೆ ಗೊತ್ತಾ, ನೆಕ್ಸ್ಟ್ ಎಲೆಕ್ಷನ್ ಇದೆ ನಿಮ್ದೆ, ಇವಾಗೆಲ್ಲ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ನೀವು ರಿಜಿಸ್ಟರ್ ಮಾಡಿ ನಿಮ್ಗೆಲ್ಲ ವೋಟರ್ I D ಕೊಡ್ತಾರೆ, ನೀವು ನೆಕ್ಸ್ಟ್ ವೋಟ್ ಹಾಕ್ಬೋದು. ಯಾರು ನಿಮ್ಮನ್ನ ಅಡ್ಡ ಹಾಕಲ್ಲ ವೋಟ್ ಹಾಕೋದು. ಆದ್ರೆ ವೋಟರ್ I D ಮಾಡಿಸ್ಬೇಕು, ವೋಟರ್ I D ಬೇಕು, ಬಟ್ ರಿಜಿಸ್ಟರ್ ಮಾಡಿಸಿ ಫಸ್ಟ್ ನೀವು. ಅದೇ ಯುವ ಸಾಹೇಬ್ರು ಹೇಳಿದ್ದು, ಫಸ್ಟ್ ರಿಜಿಸ್ಟರ್ ಮಾಡಿಸ್ಬೇಕು ನೀವು, ಅದು ಗೊತ್ತಿರಬೇಕು ಮಕ್ಕಳಿಗೆ. ತಂದೆ ತಾಯಿಗಳು ಹೇಳಿ, ಅಕಸ್ಮಾತ್ ಗೊತ್ತಿಲ್ಲ ಪಕ್ಕದ ಮನೆಯವ್ರು ಗೊತ್ತಿದ್ರೆ ಅವ್ರಿಗೆ ಹೇಳಿ, ಎಲ್ಲ ರಿಜಿಸ್ಟರ್ ಮಾಡಿ. ರಿಜಿಸ್ಟರ್ ಮಾಡಿದ ತಕ್ಷಣ ನೆಕ್ಸ್ಟ್ ನೀವು ವೋಟಿಂಗ್ ಪವರ್ ಬರುತ್ತೆ ನಿಮಗೆ. ಅವಾಗ ನೀವೇನು ಕೇಳ್ಬೋದು, ಏನ್ ಕೇಳ್ಬೋದು, ಅದ್ ಕೇಳ್ಬೋದು. ಅದು ರೈಟ್ ಟು ಸ್ಪೀಚ್ ಅಂದು ಆರ್ಟಿಕಲ್ ನೈನ್ಟೀನ್ ಕೊಟ್ಟಿದ್ದಾರೆ. ಅದು ರೈಟ್ ಟು ಸ್ಪೀಚ್ ಇವತ್ತೇನಾಗಿದೆ, ರೈಟ್ ಟು ಸ್ಪೀಚ್ ಏನ್ ಬೇಕೋ ಮಾತಾಡ್ತಾ ಇದ್ದಾರೆ. ಅದು ರೈಟ್ ಟು ಸ್ಪೀಚ್ ಆಗೋದಲ್ಲ ಮಾತಾಡೋದು, ಕಾನೂನು ರೀತಿ ಇರಬೇಕು, ಇನ್ನೊಬ್ರು ನೋವಾಗಬಾರ್ದು, ಈ ತರ ಮಾತಾಡ್ಬೇಕು. ಅದು ಇನ್ನೊಬ್ರು ನೋವಾಗೋ ತರ ಮಾತಾಡೋದಲ್ಲ, ಆಮೇಲೆ ಗೌರ್ಮೆಂಟ್ ವಿರುದ್ಧ ಮಾತಾಡೋದಲ್ಲ. ಇವೆಲ್ಲ ಮಾತಾಡಿದ್ರೆ ಸೆಡಿಷನ್ನು, ದೇಶದ್ರೋಹ ಅಂತ ಹಾಕ್ಬಿಟ್ಟು ಇದು ಮಾಡ್ತಾರೆ. ಸೆಕ್ಷನ್ ಒನ್ ಟ್ವೆಂಟಿ ಫೋರ್ ಅಲ್ಲಿ ಇದು ಮಾಡ್ತಾರೆ, ರಿಜಿಸ್ಟರ್ ಮಾಡ್ತಾರೆ ಕೇಸ್ ಒನ್ ಫಿಫ್ಟಿ ತ್ರೀ ಅಲ್ಲಿ ರಿಲಿಜನ್ಸ್ ಬಗ್ಗೆ ಮಾತಾಡೋದು ಅಷ್ಟೇ. ಅದಕ್ಕೋಸ್ಕರ ಯಾವುದೇ ರಿಲಿಜನ್ ಅಲ್ಲ, ಯಾವುದೇ ಜಾತಿ ಮತ ಅದು ಜಾತಿ ಇರಬಾರ್ದು, ಆಮೇಲೆ ಯಾವುದೇ ಇದು ರಿಲಿಜನ್ ಇರಬಾರ್ದು, ಯಾವುದೇ ಎಲ್ಲರಿಗೂ ಒಂದೇ ವೋಟಿಂಗ್ ಪವರ್ ಇದೆ ನಿಮಗೆ, ನಿಮ್ಗೆ ಎಲ್ಲರೂ ವೋಟ್ ಹಾಕ್ಬೋದು. ಹದಿನೆಂಟು ವರ್ಷ ಮೇಲ್ಪಟ್ಟು ಎಲ್ಲ ವೋಟ್ ಹಾಕಿ ಒಳ್ಳೆಯವ್ರನ್ನ ಸೆಲೆಕ್ಟ್ ಮಾಡಿ ಭಾರತ ದೇಶ ಉದ್ಧಾರಕ್ಕಾಗಲಿ ಅಷ್ಟೇ. ಜೈ ಹಿಂದ್.